ದೇವರು ಪ್ರಾರ್ಥನೆ ಮಾಡೋಕೆ ಶುರು ಮಾಡಿದಾಗ, ದೇವ್ರ ಹತ್ರ ಮಾತಾಡೋಕೆ ಶುರು ಮಾಡಿದಾಗ ಏನು ಪಡ್ಕೊಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಆದರೆ ಬಹಳಷ್ಟು ಕಳ್ಕೊಳ್ತೀರಾ. ಕಳ್ಕೊಳ್ಳೋದಾ ದೇವ್ರ ಪ್ರಾರ್ಥನೆಯಿಂದನ? ಅಂಥದ್ದೇನು ಕಳ್ಕೊಳ್ತೀವಿ ಅನ್ನೋ ಪ್ರಶ್ನೆ ಬರ್ಬೋದು. ಹೌದು, ಕಳ್ಕೊಳ್ತೀರಾ. ಜಿಜ್ಞಾಸೆ, ಹತಾಶೆ, ದುಃಖ, ನೋವು, ಕ್ರೌರ್ಯ, ಈರ್ಷೆ, ಹೀಗೆ ಬಹಳಷ್ಟು ಕಳ್ಕೊಳ್ತೀರಾ. ಅಯ್ಯೋ ಒಳ್ಳೇದಲ್ವಾ ಅಂತ ನಿಮ್ಮನ್ನು ನೀವು ಕೇಳ್ಬೋದು, ನನ್ನನ್ನು ನೀವು ಕೇಳ್ಬೋದು. ಆದರೆ ನಮ್ಮಲ್ಲಿ ಎಷ್ಟು ಜನ ಯಾರಾದರೂ ಕೈ ಚಾಚಿದಾಗ ಆ ಕೈ ನಿಜವಾಗ್ಲೂ ಹಿಡ್ಕೊಳ್ಳೋಕೆ ರೆಡಿ ಇದ್ದೀವಿ? ನಮ್ಮನ್ನು ಕಾಪಾಡೋಕೆ ಯಾವ್ದಾದ್ರು ಕೈ ಬೇಕು ಅಂತ ಯಾವಾಗಲೂ ಬೇಡ್ತಾ ಇರ್ತೀವಿ. ಆದರೆ ಆ ಕೈ ಬಂದಾಗ ನಮ್ಮ ಕೈ ಚಾಚಿ ಆ ಕೈ ಹಿಡ್ಕೊಳ್ಳೋಕೆ ಎಷ್ಟು ಜನ ರೆಡಿ ಇದ್ದೀವಿ? ಯಾವತ್ತೂ ಅಷ್ಟೇ, ಬಾಗಿಲು ತೆರೆದಿದ್ರೆ ಮಾತ್ರ ಯಾರಾದರೂ ಒಳಗಡೆ ಬರೋಕೆ ಸಾಧ್ಯ. ನಾವು ಕೈ ಹಿಡ್ಕೊಂಡ್ರೆ ಮಾತ್ರ ಆ ಕಂದಕದಿಂದ ಹೊರಗಡೆ ಬರೋಕೆ ಸಾಧ್ಯ. ನಾವೇನು ಆಗಿದ್ದೀವಿ ಅದನ್ನು ಹಿಂದೆ ಬಿಟ್ಟು ಮುಂದಕ್ಕೆ ಹೋಗೋಕೆ ಸಾಧ್ಯ ಆದರೆ ಮಾತ್ರ ಮತ್ತೆ ನಮ್ಮನ್ನು ನಾವು ಕಂಡುಕೊಳ್ಳೋಕೆ ಸಾಧ್ಯ. ನಮ್ಮನ್ನು ನಾವು ಕಂಡುಕೋಬೇಕು ಅಂತಂದರೆ ನಮ್ಮನ್ನು ನಾವು ಕಳ್ಕೊಳ್ಳೋಕೆ ರೆಡಿ ಇರಲೇಬೇಕು. ಅದಕ್ಕೆ ನೀವು ರೆಡಿ ಇದ್ದೀರಾ? ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೋಬೇಕು. ಭಗವಂತ ಯಾವಾಗಲೂ ಕೇಳ್ತಾ ಇರ್ತಾನಂತೆ, ಕೇಳಿಸ್ಕೊಳ್ತಾ ಇರ್ತಾನಂತೆ. ಯಾವತ್ತು ನಾವು ನನ್ನ ಕೈಲಿ ಆಗಲ್ಲ ಭಗವಂತ, ಇನ್ನು ನಿನ್ನೆ ಎಲ್ಲ ಅಂತ ಹೇಳಿದಾಗ ಕೇಳ್ತಾನಂತೆ, ನಿಜವಾಗ್ಲೂನಾ ಅಂತ. ಹೌದು ನಿಜವಾಗ್ಲೂ ಅಂತಂದಾಗ ಸರಿ, ಇನ್ಮೇಲೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾನಂತೆ. ಆ ಥರ ಅವನಿಗೆ ಭರವಸೆ ಕೊಡೋಕೆ ನೀವು ರೆಡಿ ಇದ್ದೀರಾ? ಕಳ್ಕೊಳ್ಳೋಕೆ ರೆಡಿ ಇದ್ದೀರಾ? ಯೋಚನೆ ಮಾಡಿ.